ನೋಡ.
ಅಂದರೆ ಹ್ಞೂ ಗೊಂಚು ಗೊಂಚು ಹೆಂಗೆ ಬಿಟ್ಟದ ನೋಡಿ.
ಹ್ಮ್ ಮೂರು ವೆರೈಟಿ ಇದೆ ಇದು.
ಇದು ಹಸಿರು ಇರ್ತಾವ ಒಂದೊಂದಲ್ಲ.
ಒಂದ್ಸಲ ಎರಡು ಲಕ್ಷ ರೂಪಾಯಿಂದ ಬರೀ ಬೆಟ್ಟದ ರಿಲಯನ್ಸ್ ಕೊಟ್ಟೆ
ಹ್ಞೂ
ಹ್ಞೂ ರಿಲಯನ್ಸ್.
ಕುಮಾರು. ಹ್ಮ್ ಅದ್ ಹೆಂಗಿದೆ ಬಾ ಅಲ್ಲಿ ತೋರಿಸ್ತೀನಿ, ಮ್ಯಾಲಿದೆ.
ರಿಲಯನ್ಸ್ನವ್ರು ತಗೋತಾರಾ?
ಹ್ಞೂ ರಿಲಯನ್ಸು ಸರ್, ಅದು ದೊಡ್ಡ ಇದಕ್ಕೆ ಮಾರ್ಕೆಟಿಂಗ್ ಇದೆ.
ಅಲ್ಲ, ಈಗ ಫ್ರೂಟಿನ್ ಮಾಡಿ
ಹ್ಞೂ
ಹ್ಮ್
ಕಮರ್ಷಿಯಲಿ ರೇಟು ಡೌನ್ ಆದಂಗೆ ಆಗಲ್ವಾ?
ಹ್ಞೂ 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 ಹ್ಞೂ
ಪೌಡ್ರು ಪೌಡ್ರು ಮಾಡಿ. ಹ್ಮ್
ಗಂಧ ಗಂಧ ಇವೆಲ್ಲ ಜಾಗ ಕ್ಲಿಯರ್ ಮಾಡ್ತಲ್ಲ ಫ್ರೂಟು
ಹ್ಮ್
ಹ್ಞೂ
ಹಣ್ಣಿನ ಗಿಡ, ಅವಾಗ ಕಮರ್ಷಿಯಲಿ ಸ್ವಲ್ಪ ರೇಟ್ ಕಮ್ಮಿ ಆದಂಗೆ ಆಗ್ಲ್ವಾ?
ಹ್ಮ್ ಹ್ಮ್ ಹಂಗೆ ಮಾಡಿ ಹಾಕುತ್ತೆ ನೋಡು
ಹಾಂ,
ಹ್ಞೂ ಹ್ಞೂ
ಒಂದೊಂದ ನೋಡಿ ನೀನೇ ಅಲ್ಲಿ.
ಎರೆಹುಳ ಬಿಟ್ಟಿರೋದು ಅದಕ್ಕೆ.
ಹ್ಮ್ ಇದು ಎರೆಹುಳ, ನಾಲ್ಕು ಟ್ಯಾಂಕಿ ಎರೆಹುಳ ನೋಡ್.
ಹಾಂ,
ಎಂಟು ದಿವಸಕ್ಕೆ ಈ ಹಾ ನೋಡು, ಅದಕ್ಕೆ ಎರೆಹುಳ ಇರಬೇಕು
ಕಾಂಪೋಸ್ಟ್ ಕಾಂಪೋಸ್ಟ್ ಮಾಡುತ್ತೆ ಮಾಡಿದ್ರಲ್ಲ
ವರ್ಮಿ ವರ್ಮಿ ಕಾಂಪೋಸ್ಟ್
ಅಂತೀವಲ್ಲ ನೋಡಿ, ಇದಕ್ಕಿರ್ಬೇಕು ಎರೆಹುಳ.
ರೈತರ ಬೆನ್ನೆಲುಬು ಅಂತಾರಲ್ಲ ಎರೆಹುಳ.
ಈ ವರ್ಮಿ ಕಾಂಪೋಸ್ಟ್ ಮಾಡ್ತಾರೆ ಫೀಲ್ಡಲ್ಲಿ ವರ್ಮಿ ಕಾಂಪೋಸ್ಟ್.
ಹ್ಞೂ ಹ್ಞೂ ರೈತರ ಮಿತ್ರ, ರೈತರ ಬೆನ್ನೆಲುಬು.
ಆ ವರ್ಮಿ ಕಾಂಪೋಸ್ಟ್ ಮತ್ತೇನು ಇದನ್ನ ಹಾಕೊಡಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಚೆಕ್ ಕೊಡುತ್ತೆ ಇದು ಕಟ್ಸಕ್ಕೆ ಸರ್ಕಾರ.
ಹಾಂ, ಸಬ್ಸಿಡಿ ಸಬ್ಸಿಡಿ
ಸಬ್ಸಿಡಿ ಸಾಕಷ್ಟು ಹಣ ಹರಿದು ಬರ್ತಾ ಇದೆ ಕೃಷಿಗೆ, ಬಟ್ ಜನಗಳಿಗೆ ಫಲಾನುಭವಿಗಳಿಗೆ ತಲುಪ್ತಾ ಇಲ್ಲ ಕುಮಾರ.
ಹಾಂ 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 ಅರ್ಥ.
ಅರಿವಿಲ್ಲ.
ಹಾ ಬಡ್ಡಿ ಮಕ್ಕಳು ಅಧಿಕಾರಿಗಳು
ಇದು ಒಂದು ತೋಟಿಗೆ ಇಪ್ಪತ್ತೈದು ಸಾವಿರ ಕೊಡುತ್ತಾ?
ಇವರು ಶಾಲಿನಿ ರಜನೀಶ್ ಚೀಫ್ ಸೆಕ್ರೆಟರಿ
ಇಪ್ಪತ್ತೈದು ಸಾವಿರ ಕೊಡುತ್ತೆ ಸರ್ ಅದಕ್ಕೆ, ಅದು ಕಟ್ಸಕ್ ನಿಮ್ಗೆ.
ಒಂದು ತೋಟಿಗೆ ಈಗ ನಾ
ಹಾ ಒಂದು ಅಂಗಡಿ ಅವರೇ ಬಂದು ತಿಕ್ಕೊಟ್ಟು ಹೋಗ್ತಾರೆ ಸರ್, ಅವರೇ ಬಂದು ಟಾರ್ಪಲ್ ಹಾಕೋತಾರೆ ಸರ್.
ಹೌದಾ?
ನೋಡಿ ಸರ್, ಎರಡು ಸಾವಿರ ರೂಪಾಯಿ ಕೊಟ್ಟೆ, ಈ ಮೂವತ್ತೈದು ಜೆಟ್ ಪೈಪ್ ಕೊಟ್ಟರೆ ಸರ್.
ಹಾಂ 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 ಹ್ಞೂ
ಸಾವಿರ ರೂಪಾಯಿಗೆ ಒಂದು ಮಂಕ್ರಿ, ಒಂದು ಗುದ್ಲಿ, ಒಂದು ಆರೆ, ಒಂದು ಕುಡ್ಲು ಎಲ್ಲ ಕೊಡ್ತಾರೆ ಸರ್.
ಹಾಂ
ಹರಿದು ಬರ್ತಾ ಇದೆ, ಜನಗಳಿಗೆ ಕ್ರಿಯೆ ಅವೇರ್ನೆಸ್ ಆಗಿಲ್ಲ.
ಹಾಂ ಹಾಂ ಕುಡ್ಲು ಮಂಗ್ರಿ ಎಲ್ಲ ಕೊಡ್ತಾರೆ.
ಹ್ಮ್ ಬಡ್ಡಿ ಮಕ್ಳು ಇವರು ಇವರು ಬಳಸ್ಕೊತಾರೆ ಬಡ್ಡಿ ಮಕ್ಳು ಅಧಿಕಾರಿಗಳು. ಹ್ಮ್ ಹಣ ಹರಿದು ಬರ್ತಾ ಇದೆ.
ಅಧಿಕಾರಿಗಳೆಲ್ಲ ದುರುಪಯೋಗ ಮಾಡ್ಕೋತಾರೆ. ಹ್ಞೂ
ಕುಮಾರ, ಇದು ಮೊನ್ನೆ ತರ
ರೈತರು ಉಪಯೋಗಿಸ್ಕೊಳ್ಳಲ್ಲ ಸರ್, ಬೇಕಾದಷ್ಟು ಸೌಲಭ್ಯ ಕೊಡ್ತಾರೆ, ಉಪಯೋಗಿಸ್ಕೊಳ್ಳಲ್ಲ.
ಅವ್ರಿಗೆ ಅವೇರ್ನೆಸ್ ಇದ್ರೆ
ಆದರೆ ನಾನು ಉಪಯೋಗಿಸ್ಕೊಂಡಿದ್ದೀನಿ.
ಕರು ಕರು ಇದೇನು ಗೊತ್ತಾ, ಎರಡು ವರಿಕರ ಹಾಕಿದೆ ನಾನು.
ಇದೆ ಮನುಷ್ಯನಿಗೆ, ಆದರೆ ಪ್ರಕೃತಿನ ಅವನು ಇದು ಮಾಡ್ತಾ ಇಲ್ಲ.
ಹ್ಞೂ ಉಪಯೋಗಿಸ್ಕೋತಾ ಇಲ್ಲ.
ನೋಡಪ್ಪ, ನನಗೆ ನನ್ನ ನನ್ನ ಅಂದಾಜು ನನಗಿನ್ನ ಮೂರು ವರ್ಷ ಹೋದರೆ ನೇರ್ಲಣ್ಣಲ್ಲಿ ನೇರ್ಲಣ್ಣಲ್ಲಿ ವರ್ಷಕ್ಕೆ ಮೂರು ಲಕ್ಷ ಆಗುತ್ತೆ.
ಹ್ಞೂ
ಬರೀ ನೇರ್ಲಣ್ಣಲ್ಲಿ ಯಾರು ಸಾಬ್ರು ಬಂದು ಕುಯ್ಕೊಂಡು ಹೋದ್ರೆ ಮೂರು ಲಕ್ಷ ಅಷ್ಟು ನೇರ್ಲ ಯು ಪಿಯಿಂದ ತರಿಸಿದ್ನಿ.
ಹ್ಞೂ
ಹ್ಞೂ
ಈ ಸಿ ಬಿ ಎನ್ನ ಲಕ್ನೋದಿಂದ ತರಿಸ್ಕೊಂಡೆ.
ಹ್ಞೂ
ಹ್ಞೂ ಲಕ್ನೋ.
ಇನ್ನು ಸಿ ಬಿ ಹದಿನೈದು ಹತ್ತು ವೆರೈಟಿ ಇದೆ ಸಿ ಬಿ.
ಹ್ಞೂ
ಹೀಗಾಗಿ ಎಲ್ಲ ಲ್ಯಾಂಡನ್ನು ಒಂದು ಇಂಚು ವೇಸ್ಟ್ ಮಾಡಿಲ್ಲ, ಹಂಗೆ ಹಾಕಿದ್ದೀನಿ ನೇರ್ಲೆ ನೋಡಿ.
ಮೂರು ಲಕ್ಷ ನೇರಳೆಲೆ ಆಗುತ್ತೆ ಅಂದರೆ ಸಾಬ್ರಿಗೆ ಕೊಟ್ಟರು.
ಹ್ಞೂ ಮೂರು ಲಕ್ಷ ಮೂರು ವರ್ಷ ಕಳೆದ್ರೆ ಸರ್.
ಹ್ಞೂ ಹ್ಞೂ
ಹ್ಞೂ ನಾವು ಎಲ್ಲಿ ಎಲ್ಲಿ ಎಲ್ಲಿಗೂ ಹೋಗ್ಬೇಕಾಗಿಲ್ಲ.
ಏನು ಹನಿ ನೀರಾವರಿ ಮಾಡಿದ್ರಾ?
ಮರ್ಸಾಯ್ಬು ಮರ್ಸಾಯ್ಬು ಆಲ್ ಸೀಸನ್ ಲೆಮನ್ ಅದು. ಅದು ಮೂಸಂಬಿ, ಇದು ಸೀತಾಫಲ, ರಾಮಫಲ, ಹನುಮನ ಫಲ.
ಹನುಂಫಲ, ರಾಮಫಲ, ಸೀತಾಫಲ.
ವಾಟರ್ ಆಪಲ್ ಹ್ಞೂ ಎಲ್ಲ ಇದೆ.
ಹಾಂ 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 ಹಾಂ
ಸೀತಾಫಲ, ರಾಮಫಲ, ಹನುಮನ ಫಲ ಎಲ್ಲ ಇದೆ.
ಹೌದು.
ಹಾಂ.
ಇದು ಇದು ಸೀತಾಫಲ.
ಐವತ್ತಕ್ಕೂ ಹೆಚ್ಚು ವೆರೈಟಿ ಹಣ್ಣುಗಳು, ಹಣ್ಣಿನ ಗಿಡಗಳು.
ಹ್ಮ್ ನೋಡಪ್ಪ, ಇದು ಕ್ವಿಂಟಲ್ ಗಟ್ಟಲೆ ವಾಟರ್ ಮಲೈನ್ ಆಪಲ್ ಇದು.
ಇದು ಸೀತಾಫಲ ಕಣ ಅದು. ಇದು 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 ಸೀತಾಫಲ
ಹ್ಞೂ, ಯಾವುದು?
ಅದು ವಾಟರ್ ಆಪಲ್
ಇದು.
ಸೀತಾಫಲ.
ಹಾಂ,
ಅಲ್ಲಲ್ಲ, ರಾಮಫಲ ಅದು.
ಏ ಸೀತಾಫಲ.
ನೋಡು. ನೋಡಪ್ಪ,
ಏ ಕಾಯಿ ನೋಡಿ ನೋಡಿದ್ರೆ ಗೊತ್ತಾಗಲ್ಲ, ಸೀತಾಫಲ ಬೇರೆ.
ಇದು ಕ್ವಿಂಟಲ್
ಮೇಲೆ ರಾಮಫಲ ಇದು. ಇಲ್ಲ ರಾಮಫಲ ಇಲ್ಲ ಲಕ್ಷ್ಮಣ ಫಲ.
ನಾಲ್ಕು ಇಲ್ಲ, ರಾಮಫಲ, ಲಕ್ಷ್ಮಣ ಫಲ.
ಓ, ಇದು ರಾಮಫಲ, ರಾಮಫಲ ಇದು.
ರಾಮಫಲ ಅಲ್ಲ,
ನಿಮ್ಗೆ ಮಲ್ಚಿಂಗ್ ಕಾಡು ನಾನು ನೀರ್ ಮೇಲೆ
ಇಲ್ಲ ಕಣ, ಸೀತಾಫಲ ಹಣ್ಣು ಇದು.
ಸೀತಾಫಲ ಅಂದ್ರೆ ಬೇರೆ ಇರ್ತವೆ.
ಈ ಸೀತಾಫಲ ಇದು.
ಇಲ್ಲ ಅವು
ಒಂದು ಒಂದು ಬೇಸಿಗೆ ನೀನು ಹಾಕಿದಾಗ ಹಾಕಿದಾಗ ಒಂದು ಬೇಸಿಗೆ
ಹಿಂಗೆ ನೇಸ್ ಬರಲ್ಲ.
ಹಾಂ, ಹಾಕಿದಾಗ ಒಂದು ಬೇಸಿಗೆ ಕೊಟ್ಟರು ಸಾಕಂತೆ.
ಕೊಡು.
ಏನ
ನಾನು ಈ ನೀರು ಕೊಟ್ಟಿಲ್ಲ,
ನೀರು ನೀರು ಈಗ ಏನು ನೀರು ಕೊಡ್ತಾ ಇಲ್ಲ ಕಾಡು.
ನೀರು? ಹಾಂ ಹ್ಞೂ ಹಾಂ.
ಹಾಕಿದಾಗ ಹೊಸ್ತಲ್ಲಿ ಒಂದು ಬೇಸಿಗೆ ಒಂದು ಬೇಸಿಗೆ ಕೊಟ್ಟರು ಸಾಕಂತೆ.
ಹೌದು.
ಬೇಸಿಗೆಯಲ್ಲಿ ಒಂದು ಹದ ಕೊಟ್ಟರು ಸಾಕು, ವರ್ಷದ್ದೆಲ್ಲ ಎಳ್ಕೊಳತ್ತೆ.
ಹಾಂ ಹಾಂ,
ಇನ್ನು ಮಳೆಗಾಲ ಬರುತ್ತಲ್ಲ. ಹ್ಞೂ.
ಬೇಸಿಗೆ ಒಂದು ಅದ ಕೊಟ್ಟರು ಸಾಕ. ಎಲ್ಲ ಗಿಡಗಳು ಎಲ್ಲ ಗಿಡಗಳಿವೆ.
ಆನಂದ್, ಈಗ ನೀಂತ ಮಾಡ್ತೀಯೋ ಪುಟ್ರಂಗಣ್ಣ ಮಾಡ್ತಾರೋ ಗೊತ್ತಿಲ್ಲ, ಆದರೆ ನೋಡೋಕೆ ಮಾತ್ರ ಕಣ್ಣಿಗೆ ಹಬ್ಬ ಇದೆ.
ಸಾಕು. ಎಲ್ಲಿದು ಗೊತ್ತಾ ನಿಮ್ಗೆ?
ಹ್ಞೂ.
ಇದೊಂದು ಆಲ್ ಸ್ಪೈಸಸ್ ನೋಡಿ.
ಓಹೋ, ನೋಡಿ ಸ್ಮೆಲ್ ಇದ್ರ ಬಗ್ಗೆ ಸ್ವಲ್ಪ ಹೋಗ್ತಾರ.
ಏನು ಸರ್ ಆಲ್ ಸ್ಪೇಸಸ್ಸಾ ಅಂದ್ರೆ?
ಹ್ಮ್ ಸ್ಮೆಲ್ ನೋಡಿ,
ಹ್ಞೂ,
ಹ್ಞೂ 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 ಹ್ಞೂ.
ಚಕ್ಕೆ ಮರ ಅಂತೀವಲ್ಲ,
ಚೆಕ್.
ಹ್ಮ್ ಹ್ಮ್ ಹ್ಮ್
ಹ್ಮ್ ಮಸಾಲೆ ಕೊಡಿ
ಚಕ್ಕೆ ಮರ
ಅಯ್ಯಪ್ಪ,
ಅವ್ರಿಗೆ.
ಮಸಾಲೆ ಮಸಾಲೆ ಅದು ಮಸಾಲೆಗೆ ಹೋಗುತ್ತಲ್ಲ.
ಮಸ ನೋಡಪ್ಪ ಮಸಾಲೆ. ಹ್ಞೂ
ಹ್ಮ್
ಹ್ಮ್ ಹ್ಮ್.
ಏನು ಭೂಮಿ ತಾಯಿ ಪ್ರಕೃತಿ ಏನು ಕೊಡುತ್ತೆ.
ಅಲ್ಲಿ ಏನು ಒಂದು ಬೇಸಿಗೆ ನಾವು ಇದು ಮಾಡೋಕ್ಕಾಗಲ್ವಾ? ಒಂದು ಅಥವಾ ಎರಡು ಬೇಸಿಗೆ ನೋಡ್ಕೊಂಡ್ರೆ ಮುಗಿದೋಯ್ತು.
ಹ್ಞೂ
ಇದು ಆಲ್ ಇದು ಸ್ಪೈಸಿ ಸೀಬಿ ಅಂತ.
ಹ್ಞೂ, ಏ ಮಾಡ್ಬೋದು, ಆರಾಮ್ಸೆ ಮಾಡ್ಬೋದು, ಆರಾಮ್ಸೆ ಮಾಡ್ಬೋದು.
ಈ ಎಲೆ ಎಷ್ಟಿದೆ ಅಷ್ಟೇ ಹಣ್ಣು ಬಿಡುತ್ತೆ ಇದು.
ಹಾಂ
ಸ್ಪೈಸಿ ಸೀಬಿ ನೋಡ್ರಿ, ಹಣ್ಣಾಗಿ ಬಿದ್ದಾವೆ, ಸೀಸನ್ ಹೋಗಿದೆ.
ಒಂದು ಬೇಸಿಗೆ ನೋಡ್ಕೊಂಡ್ರೆ ಮುಗ್ದೋಯ್ತು.
ಹ್ಞೂ ಹ್ಞೂ ಹ್ಞೂ. ಪೈಸಿ ಸೀಬೆ
ಹಾಂ ಅಲ್ಲ,
ಸ್ಪೈಸಿ ಸೀಬಿ ನೋಡ್ರಿ, ಹಣ್ಣಾಗಿ ಬಿದ್ದಿದೆ.
ಎಲ್ಲ ಟೈಮ್ನಲ್ಲಿ ಬಿಡುತ್ತಾ?
ಉಪ್ಪು, ಹುಳಿ, ಖಾರ ಮೂರು ವೆರೈಟಿ ಇದರಲ್ಲಿ ಇರುತ್ತೆ.
ಉಪ್ಪು ಹುಳಿ ಖಾರ ಈ ಸೀಬೆಲಿ
ಮೂರು ಮಿಕ್ಸಿಂಗು.
ಹ್ಮ್ ಹ್ಮ್.
ಎಂಥ ವಿಟಮಿನ್ ಫ್ರೂಟ್ ಅಂದ್ರೆ ಒಳ್ಳೆ ಫ್ರೂಟು
ನೋಡಪ್ಪ. ಹಾಂ, ಮನುಷ್ಯನಿಗೆ ಇವೆಲ್ಲ ತಿಂದ್ರೆ ಕಾಯಿಲೆ ಎಲ್ಲಿ ಬರುತ್ತೆ ಹೇಳಿ?
ಎಲ್ಲಿ ಬರುತ್ತೆ
ಹಾಂ,
ನೋಡಪ್ಪ. ಇದು ಆಸ್ಟ್ರೇಲಿಯನ್ ಪೀಚು,
ಹ್ಞೂ,
ಆಸ್ಟ್ರೇಲಿಯನ್ ಪೀಚ ಇದು.
ಆಸ್ಟ್ರೇಲಿಯನ್ ಪೀಚ್ ಅಂತಾರೆ, ಒಳ್ಳೆ ಹಣ್ಣು ಬಿಡುತ್ತೆ
ಹಾಂ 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 ಹಾಂ. ಆಸ್ಟ್ರೇಲಿಯನ್ ಪೀಚು. ಏನೇ ನೀವು ಹೆಸರನ್ನೇ ಕೇಳಿರಲ್ಲ ಸರ್ ನಾವು. ಹ್ಞೂ,
ನೋಡಪ್ಪ. ಇದು ವೆಲ್ವೆಟ್ ವೆಲ್ವೆಟ್ ಆಪಲ್, ಆಪಲ್ ನಂಗೆ ಇರುತ್ತೆ ಹಣ್ಣು ಬಿಟ್ಟಿದೆ.
ಎಲ್ಲ ಇವು ಹೆಸರುಗಳೆಲ್ಲ ನೀವೆಲ್ಲ ಇದು.
ಹಾ, ವೆಲ್ವೆಟ್ ಆಪಲ್, ಆಪಲ್ ಹಂಗೆ ಇರುತ್ತೆ.
ಎಲ್ಲೋ ಆ್ಯಪಲ್.
ಹಾಂ ಹಾಂ
ಸಪೋಟ ನಮ್ಮಲ್ಲಿ ಎರಡಿದೆ, ಒಂದು ಕ್ರಿಕೆಟ್, ಇದೊಂದು ಜಾಮೂನು.
ಹ್ಞೂ. ಜಾಮೂನು ಕ್ರಿಕೆಟ್ ಸಪೋಟ.
ಕೋಳಿ ಮೊಟ್ಟೆ ಟೈಪ್ ಬರುತ್ತಿದು.
ಹಾಂ ಹಾಂ ಹಾಂ, ಹೌದು.
ಜಾಮೂನು ಸಿಹಿ ಜಾಸ್ತಿ, ಕ್ರಿಕೆಟು ಸೈಜು.
ಹಾ, ಜಾಮ್ ಜಾಮೂನು ಸಿಹಿ ಜಾಸ್ತಿ. ಹ್ಮ್
ಅಲ್ಲ, ಇಷ್ಟು ಗಿಡಗಳು ಹೆಸರುಗಳೆಲ್ಲ ಬಯಲ್ಟಾಗಿದ್ದಾವಲ್ಲ ಅಂತ.
ಅಂದರೆ ಇದು ಇಂಟರ್ನ್ಯಾಷನಲ್ ಕ ಇದು ವರ್ಕ್ಶಾಪ್ ಇರ್ತಾವಲ್ಲ, ಅವಕ್ಕೆಲ್ಲ ಹೋಗ್ತಾರಲ್ಲ, ಅಲ್ಲಿ ಇದಿರುತ್ತೆ, ಎಕ್ಸಿಬಿಷನ್ ಇರುತ್ತೆ.
ಹಾಂ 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 ಹಾಂ.
ಬಿದ್ದುಟ್ಟಿರು ಅಂತೂ ಆ ಸೈಜಾಗಿ ಬಂದರು.
ಮುನ್ನೂರು
ಅಗರುಡ್ಡು
ಹ್ಮ್ ಅಲ್ಲ, white sand
white white
weight.
ಒಂದು ಎಕರೆಗೆ ಎಷ್ಟು ಗಿಡ ಇರುತ್ತೆ ಅಗರ್ವುಡ್ಡು?
ಏಟ್ ಬೈ ಏಟ್ ಅಂತ ಲೆಕ್ಕ ಮಾಡಪ್ಪ.
ಏಟ್ ಬೈ ಏಟು ಅಗರ್ವುಡ್ಡು, ಇದು white, red white agarwood,
hmm
eight by eight.
ನಾನು ಅವತ್ತು ಹೇಳ್ದೆ ಇದಕ್ಕೆ, ಆಂಧ್ರದಿಂದ ಒಬ್ಬ ಇವನನ್ನು ಕರ್ಕೊಂಡ್ಬಂದಿದ್ದ ಅಂತ ಹೇಳಿದೆ. ಈ ಮತ್ತೆಲ್ಲ ನಿಮಗೆ ಒಂಬತ್ತು ಲಕ್ಷಕ್ಕೆ ಆಫರ್ ಕೊಟ್ಟು ಹೋಗಿದ್ದು, ನೈನ್ ಲ್ಯಾಕ್ಸ್.
ಈಗ ತಡಿಯಪ್ಪ, ಇದು ಎಂಟು ವರ್ಷದ ಮರ. ನಾನೇನು ಒಂದು ಬೇಸಿಗೆಯಲ್ಲಿ ನೀರು ಕೊಟ್ಟಿನಿ, ಅದಕ್ಕೆ ಗೊಬ್ಬರ ನೀರು ನಾನು ಕೊಟ್ಟಲ್ಲ, ಅದ್ರಲ್ಲಿ ಕದ ಬಂದಿದೆ. ಎಂಟು ವರ್ಷಕ್ಕೆ ಒಂಬತ್ತು ಲಕ್ಷ ಒಂದು ಮರಕ್ಕೆ ಅಂದ್ರೆ ಯಾಕೆ ಹಾಕ್ಬಾರ್ದು?
<laughs>
ನಮ್ ನಮ್ ಲಾಸ್ ಏನಪ್ಪ? ನೋಡು, ಇದು ಸ್ಟ್ಯಾಚ್ಯೂ
ಅದಕ್ಕೆ ಮಾಸ್ಟರ್ ಭಾರಿ ಇಂಟ್ರೆಸ್ಟ್ ತಗೊಂಡಿದ್ದಾರೆ ಈಗ.
ವಿಗ್ರಹ ನೋಡು, ಸ್ಟ್ಯಾಚ್ಯೂ ನೋಡಿ, ಇದೆಲ್ಲ ಆಯಿಲ್ಲು. ಇದು multi multiple tree oil, ayurvedic medicine, ಸ್ಟ್ಯಾಚ್ಯೂಗೆ. ನಮ್ಮಲ್ಲಿ ಹೇಳ್ತೀವಿ ರಕ್ತಭೂತಾಳೆ ಅಂತ ಚಾಮುಂಡ್ ದೇವ್ರು ಮಾಡ್ತಿದ್ದ ಇದ್ರಲ್ಲಲ್ವಾ, ಗೊತ್ತಲ್ಲ ನಿನಗೆ?
ರಕ್ತ
ರಕ್ತ ಭೂತಾಳೆ.
ಹ್ಮ್, ರಕ್ತಭೂತಾಳೆ ಅದನ್ನ ರೆಡ್ ಸ್ಯಾಂಡಲ್ ಅಂತಾರೆ ಅಷ್ಟೇ. ಹಳ್ಳಿ ಕಡೆ ರಕ್ತಭೂತಾಳೆ ಅಂತಾರೆ. ನಾನ್ ಕಾಣಂಗೆ ಆ ಕೂದ್ರೆ ರಕ್ತ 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 ಬಂದ, ಅದಕ್ಕೆ ರೆಡ್ ಸ್ಯಾಂಡಲ್ ಅನ್ನೋದು ಇದನ್ನ.
ಒಳಗಡೆ ರೆಡ್ ಇರುತ್ತೆ ಇದು. ಹಾಂ, ಬಂದಂಗೆ ಬರುತ್ತೆ. ಹಾಂ ಹಾಂ
ಮನುಷ್ಯರ ರಕ್ತ ಬಂದಂಗ್ ಬರುತ್ತೆ. ಆಮೇಲೆ ಏನ್ ಶೈನ್ ಇರುತ್ತೆ ಗೊತ್ತಾ, ಹೆಂಗಿರುತ್ತೆ ಈ ಮರ ಕೂದ್ರೆ ಅಂದ್ರೆ ಒಳಗಡೆ ಒಂದ್ ರೀತಿ ಬನ್ನಿ ತೋರಿಸ್ತೀನಿ.
ಹ್ಞೂ ಹ್ಞೂ ಹಾಂ ಹ್ಞೂ ಇಂಥ ಒಂದು ಮರ ಬೆಳೆಸ್ಕೊಂಡ್ರೆ ಸಾಕು ಮಾಸ್ಟ್ರೆ ನೀವು.
ಹ್ಮ್
ಹಾಂ, ಕಿಂಗ್ ಬಜಾರು. ಓ ಓ ಕ್ಯಾಮ್ ಕ್ಯಾಮ್ರಾ ಸಿಗ್ನಲ್ ಕೊಡುತ್ತೆ ನೋಡಿ.
ಆ ಕಡೆ ಬಟರ್ ಫ್ರೂಟ್ ಸಾಕಷ್ಟು.
ಯಾರ ಅಡ್ಡಾಡಿದ್ರೆ ಹಿಂಗೆ ಸಿಗ್ನಲ್ ಕೊಡುತ್ತೆ. ಸ್ಟೇಷನ್ಗೂ ಹೋಗಿರುತ್ತೆ ಇದು.
ಹ್ಮ್ ಅದು ಇನ್ನೊಂದು ಇದೆ.
ಹಾಂ, ಹೌದು.
ಇದೆಲ್ಲ ಹೇರಳವಾಗಿ ಬಿಡುತ್ತೆ ಕಣಪ್ಪ ಇದು ಮೋಸಂಬಿ.
ಹ್ಞೂ
ಸಾಕಷ್ಟು ಹೆಚ್ಚು ಕಡಿಮೆ ಒಂದೊಂದು ಕ್ವಿಂಟಾಲ್ ಬಿಡುತ್ತೆ ಮೋಸಂಬಿ.
ಮೋಸಂಬೇನಾ ಇದು? ಈಗ ಬಿಟ್ಟಿಲ್ಲ
ಬಟರ್ ಫ್ರೂಟು ಇದು ಬಿಡುತ್ತೆ, ಬಟರ್ ಫ್ರೂ ಇದು ಸಾರಿ ಮರ್ಸೇಬು ಮರ್ಸೇಬು ಆ ಕಡೆ ಐವತ್ತಿದಾವೆ ಈ ಕಡೆ.
ಮರ್ಸೇಬು. ಹಾಂ ಹಾಂ ಹಾಂ
ಎಂಥ ಹಣ್ಣು ಬಿಡುತ್ತೆ ಅಂದಿದ್ದು ಮರ್ಸೇಬು ನೋಡ್ರಿ.
ಇಲ್ಲ, ಅದು ಮರ ಮರ
ಇದು ವಿಶೇಷದ್ದು ಒಂದು ಇಲ್ಲ ನಿಂತು ನೋಡ್ತೀರಿ ನಾಯವೇ ನೋಡ್ರಿ, ಅದು ಒಂದೇ ಕಾಂಡ ಮಾವು, ಮಾವು ಒಂದೇ ಕಾಂಡ ಇಪ್ಪತ್ತು ವೆರೈಟಿ ಹಣ್ಣು ಬಿಡುತ್ತೆ.
ಹ್ಞೂ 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 ಹ್ಞೂ
ಅಂದ್ರೆ ಒಂದೇ ನಾಟಿ ಹಾಕೊಂಡೆ, ಇಷ್ಟತ್ರ ಬರೋರು ಮಾಡ್ಕೊಂಡೆ, ಇಪ್ಪತ್ತು ಇಪ್ಪತ್ತೈದು ಕೊಂಬೆ ಬರಂಗ್ ನೋಡ್ಕೊಂಡೆ, ಪ್ರತಿಯೊಂದು ಕೊಂಬೆಗೂ ಒಂದೊಂದ ಗ್ರಾಫ್ಟ್
ಹಾಂ ಹಾಂ
ಒಂದು ವೆರೈಟಿ ಸಿಗುತ್ತೆ.
ಮಾಡಿಸ್ಕೊಂಡೆ. ಆ ಚಂದ್ರಗೆ, ದೇವಳ್ಳಿ ಚಂದ್ರ ಇದಾನಲ್ಲಿ
ಹಾಂ
ಇದು ಇದು ಇದು
ತೋಟಗಾರಿಕೆ ಇಲಾಖೆ, ಇದರಿಂದ ಆ ಕಡೆದು, ಇದರಿಂದ ಆ ಕಡೆ ಇದು
ಹಾಂ ಹಾಂ ಹಾಂ
ಹಾಂ,
ಪನ್ನೇರ್ಲೆ, ಇದ್ರ
ಹಾಂ
ಪನ್ನೀರ್ಲೆ
ಪಕ್ಕದ್ದು
ಅದ್ರ
ಪಕ್ಕದ.
ಇಪ್ಪತ್ತು ವೆರೈಟಿ ಸರ್ ಅದು.
ಪಕ್ಕದ ಮಾವು ಅದು.
ಹಾಂ ಹಾಂ,
ಹಾಂ ಹಾಂ ಹಾಂ
ಎಲ್ಲ ವೆರೈಟಿ ಎಲ್ಲೆಲ್ಲಿಗೆ ಹೋಗ್ತೀನಿ,
ಮಾವು ಮಾವು ಅಲ್ಲ, ಪಕ್ಕದ.
ಹ್ಞೂ
ಎಲ್ಲೆಲ್ಲಿಗೂ ಒಂದೊಂದ ಬಟ್ಟು ಕಟ್ಕೊ ಕಟ್ ಮಾಡ್ಕೊಂಡು ಗ್ರಾಫ್ಟ್ ಮಾಡ್ಸಿದ್ನಿ ನೋಡ್ರಿ.
ಹಾಂ,
ಅಬ್ಬಬ್ಬಬ್ಬ.
ಹ್ಞೂ ಕಸಿ ಮಾಡ್ಸಿರೋದು
ಹಾಂ, ಒಂದೇ ಮರದಲ್ಲಿ ಇಪ್ಪತ್ತು ಹಣ್ಣು ಬೀಳುತ್ತಪ್ಪ.
ಯಾರು ತೋಟಗಾರಿಕೆ ಚಂದ್ರನ ದೇವಳ್ಳಿ?
ಹ್ಞೂ ಹಾಂ, ದೇವಳ್ಳಿ ಚಂದ್ರ
ನಮ್ಮ ಶಾಂತಗ್ರಾಮ ದೇವಳ್ಳಿ, ಒನ್ ಅವರ್ ದೇವಳ್ಳಿನ.
ಅಲ್ಲಲ್ಲ, ಈ ದೇವಳಿ ವನಾರ ದೇವಳಿ.
ಇಳ್ಳಿಕಾಯಿ ಎಷ್ಟು ದಪ್ಪ ಇದಾವೆ ನೋಡಿ.
ಹ್ಞೂ ಕುಮಾರ ನೋಡಿ, ಇದು ಎಲ್ಲ ನೋನಿ ಬಿದ್ದುಟ್ಟಿರೋದು.
ಹ್ಞೂ
ನಾನು ಬನ್ನಿ ಇಲ್ಲಿ ತೋರಿಸ್ತೀನಿ.
ನೋನಿ ಗಿಡ.
ನೋನಿ.
ಹಾಂ,
ಹ್ಞೂ ಹಣ್ಣು ಹಣ್ಣು ನೋನಿ ಹಣ್ಣು,
ನೋನಿ ನೋನಿ ಅಮೃತ್ ನೋನಿ
ಹ್ಞೂ, ಅದೇ
ಅಮೃತ ನೋನಿ.
ಬಾಯ್ ಇಲ್ಲಿ ಹಣ್ಣಿದಾವೆ ಬಾತ್ ನೋಡು.
ನಾಗರಾಜು ಬೆಳೆದ ಅಂತಲ್ವ ನೋಡ್ರಿ.
ಇದೇನು ಗುಂಡಿ ನೀವು ಮಾಡಿದ್ದ?
ಹ್ಞೂ, ಇದು ಅದನ್ನ ಇನ್ನು ಫ್ಯೂಚರ್ ನೆಕ್ಸ್ಟ್ ಅದನ್ನ ಸ್ವಿಮ್ಮಿಂಗ್ ಪೂಲ್ ಮಾಡಕ್ ಮಾಡ್ತಾ ಇದ್ದೀನಿ.
ಹಾಂ, ಸ್ವಿಮ್ಮಿಂಗ್ ಪೂಲಾ? Very good.
ಹಾವುಗಳು ಇರ್ತಾವ.
ನಾವು ಇಲ್ಲಿ ಏನಾಗಿದೆ, ಒಂದು ನಾಯಿ ಇದೆ, ಎರಡು ಸಾಕಷ್ಟು ಬೆಕ್ಕು ಇದಾವೆ, ಮೂರು ನಮ್ಮ ಲ್ಯಾಂಡ್ ಒಳಗೆ ನವಿಲು ಮೊಟ್ಟೆ ಇಕ್ಕೊಂಡವೆ.
ಹ್ಞೂ, ಅವುಗಳು ಇದ್ದೇ ಇರ್ತವೆ. ಹಾಂ, ನವಿಲು.
ಹಾಗಾಗಿ ಹಾವು ಯಾವಾಗಲೂ ಒಂದೊಂದು ಕಾಣಿಸ್ಕೊಳ್ತವೆ.
ಹಾಂ ಹಾಂ, ಇದು ಯಾವ ಮರ ಸರ್?
ನೋಡು, ಈ ಭೂಮಿ ಕೊಟ್ಟ ಸಂಜೀವಿನಿಯ ಮರ ಇದು.
ಹ್ಞೂ
ನೋಡು, ಫಾರ್ಟಿ ಅಲ್ಲ ಫಿಫ್ಟಿ ಅಲ್ಲ, sixty five seventy degree Celsius ಬಿಸಿಲಿರ್ಲಿ, ಇದು ಹಿಂಗೇ ಗ್ರೀನಿಶ್ ಆಗಿರುತ್ತೆ ಮರ.
ಹ್ಞೂ
ಅಮೃತ್ ನೋನಿ ಬಿಡುತ್ತೆ ಬಿಡುತ್ತೆ, ಕುಂಟಾಲ್ ಗಟ್ಟಲೆ ಬಿಡುತ್ತೆ.
ಹ್ಞೂ ಹ್ಞೂ
ನೋನಿ ನೋನಿ ಮರ, ಅಮೃತ್ ನೋನಿ ಅಡ್ವರ್ಟೈಸ್ ಎಲ್ಲ
ನೋನಿ ನೋಡಿ, ಅಮೃತ ನೋನಿ,
ಅಮೃತ್ ನೋನಿ ಇದು ಮಾಡ್ತಾರ.
ಬರುತ್ತಲ್ಲಪ್ಪ
ಅಮೃತ ನೋನಿ, ಹೌದು ಹೌದು, ಅಮೃತ ನೋನಿ.
ಹೌದೌದು.
ನೋಡಣ್ಣು. ಈಗ ಅನ್ ಸೀಸನ್ನು ಕರೆಕ್ಟಾಗಿ ಡಿಸೆಂಬರ್, ಜನವರಿ, ಫೆಬ್ರವರಿ ಈ ಮೂರು ತಿಂಗಳು ನಮ್ಮ
ಹಾಂ,
ಹ್ಞೂ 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 ಹ್ಞೂ
ಲ್ಯಾಂಡಲ್ಲಿ ಹಣ್ಣಿರಕ್ಕಲ್ಲ. ಆ ಈ ಮೂರು ತಿಂಗಳು ಬಿಟ್ಟು ಪ್ರತಿ ತಿಂಗಳು
ಹ್ಞೂ
ಏನಾರ ಒಂದು.
ಮಿನಿಮಮ್ ಹತ್ತರಿಂದ ಹದಿನೈದು ಇಪ್ಪತ್ತು ವೆರೈಟಿ ಹಣ್ಣಿರುತ್ತೆ.
ಹ್ಮ್ ಹ್ಮ್.
ಹ್ಞೂ
ನಾನು ಏನೇನು ಹಣ್ಣು ನೋಡ್ರಿ, ಅಲ್ಲೇ ಹಣ್ಣು ಐತೆ ನೋಡ್ರಿ, ಬಿದ್ದಿದೆ ನೋನಿ ನೋನಿ ಹ್ಞೂ
ಹ್ಞೂ ಹ್ಞೂ ಹ್ಞೂ
ನೋನಿ.
ಹ್ಞೂ ಅದೇ ಅದಕ್ಕೆ ಸಿಹಿ ಉದರಕ್ಕೆ ಕಹಿ ಇಟ್ಕೊಳ್ಳಿ, ಜ್ಯೂಸ್ ಮಾಡಿಸಿ, ಜ್ಯೂಸ್ ಮಾಡಿಸ್ಕೊಂಡು ಕುಡ್ರಿ. ಎಂಥ ಹಣ್ಣು ಸರ್, ಬಟ್ ಅದರಕ್ಕೆ ಸಿಹಿ ಉದರಕ್ಕೆ ಕಹಿ ಹಣ್ಣಾಗಿದೆ.
ಹಣ್ಣ ಹಣ್ಣು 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 ಹಾಂ, ಹಣ್ಣಾಗಿ ಬಿದ್ದಿರೋದು.
ಬಟ್ ಇದೇನು ಅಂದರೆ ಹಾಂ ಹಣ್ಣಾಗಿದೆ ಹಣ್ಣಾಗಿದೆ, ಕೊಳ್ತಿಲ್ಲ ಕೊಳ್ತಿಲ್ಲ, ಕೊಳ್ತಿರೋ ತೂತು ಬೀಳುತ್ತೆ, ಕೊಳ್ತಿಲ್ಲ.
ಹ್ಞೂ ಕೊಳ್ತಿದ್ಯಾ? ಹಾಂ, ಹೌದಾ?
ಇದು ಸ್ಮೆಲ್ ಕೆಟ್ಟ ಸ್ಮೆಲ್ಲು ಗೊತ್ತಲ್ಲ ನಿಮಗೆ.
ಹ್ಞೂ ಹಾಂ
ಹ್ಞೂ ಆದರೆ ಆಂಟಿಬಯೋಟಿಕ್ ಹೈಲಿ ಏನಪ್ಪ ಮಾಡ್ತಿ ಇದಕ್ಕೆ?
<laughs> ಹ್ಞೂ ಹ್ಞೂ
ಈ ಹಣ್ಣಿನ ಇದು ನೋಡು, ಅದನ್ನೆಂಥ ಭೂಮಿ ಕೊಟ್ಟಿದೆ ಎಂತ.
ಹಾಂ
ಹಾಂ, ಇಲ್ಲೆಲ್ಲ ಹಣ್ಣು ಇಷ್ಟ ಸಾಮಾನ್ಯ. ಎಂಥ ಹಣ್ಣು ಕೊಡ್ತೋ ಮಾರಾಯ ಕುಮಾರ ಇದು.
ಹ್ಞೂ, ನೋನಿ.
ಹ್ಞೂ ನೋನಿ, ಅಮೃತ್ ನೋನಿ.
ಹ್ಮ್ ಅಮೃತ್ ನೋನಿ, ಅಮೃತ್ ನೋನಿ ಹೆಸರೇ ಅಮೃತ್ ನೋನಿ.
ಹೆಸರೇ ಅಮೃತ ಅಂತ ಹೇಳುತ್ತಲ್ಲ, ಹೆಸರೇ ಅಮೃತ ಅಂತ ಇತ್ತಲ್ಲ.
ನೋಡಿ, ಈ ಇದೊಂದು ಸೀಸನ್ ಒಂದ್ ಸೀಸನ್ ಅವೇನು ಬಿಡ್ತವೆ ಅಂದ್ರೆ ಉದುರಿ ಹೋಗ್ತವೆ ಸರ್, ಸಾಕಷ್ಟು ಬಿಡುತ್ತೆ
ಹಾಂ ಹ್ಞೂ ಹಾಂ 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 ಹಾಂ
ನೋಡಪ್ಪ. ಮಲ್ಚಿಂಗ್, ಲ್ಯಾಂಡ್ ಮಲ್ಚಿಂಗ್ ಹಿಂಗ್ ಆಗ್ಬೇಕು ಕುಮಾರ್, ಇಡೀ ಲ್ಯಾಂಡ್ ಹಿಂಗ್ ಆಗ್ಬೇಕು ನೋಡಪ್ಪ ಎಲ್ಲ.
ಹ್ಞೂ ಹ್ಞೂ
ನೋಡಿ ಇದು
ನೋಡಿ, ನಿಮ್ಮ ಯಾವಾಗಲೂ ಮರದ ನೆರಳಿರುತ್ತೆ. ಹ್ಞೂ
ಇದು ಇದು ನೋಡಪ್ಪ, ಇದನ್ನ ಜಪಮಣಿ ಮಾಡ್ತೀವಲ್ಲಪ್ಪ, ರುದ್ರಾಕ್ಷಿ ನೋಡ, ಇದಕ್ಕೆ ಹಂಗೆ ಕಿವಿ ಕೊಡು ಕರೆಕ್ಟಾಗಿ.
ರುದ್ರಾಕ್ಷಿ
ಕಿವಿಯನ್ನ ಇಲ್ಲಿಗೆ ಎಲ್ಲಾದ್ರೂ ಕಿವಿ ಕೊಟ್ಟು ಅಬ್ಸರ್ವ್ ಮಾಡೋದು ಏನ್ ಸೌಂಡ್ ಬರುತ್ತೆ ನೋಡು.
ಕಾಫಿ ಗಿಡನ ರುದ್ರಾಕ್ಷಿನ ಇದು.
ಕರೆಕ್ಟಾಗಿ ಕೊಡು ಕಿವಿ, ಅಬ್ಸರ್ವ್ ಮಾಡಂಗೆ.
ಡಪ್ಪ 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 ಅಂತ ಮ್ಯೂಸಿಕ್ಕು.
ಇದು ಉಕ್ಕೆ ಹೊಡೆಯಂಗಿಲ್ಲ. ಹ್ಞೂ ಮ್ಯೂಜಿಕಾ?
ಮ್ಯೂಸಿಕಲ್ ನೋ ಡೌಟ್, ಹಂಗೆ ಅಬ್ಸರ್ವ್ ಮಾಡು,
ಸರಿ, ಅಲ್ಲ, ಅದು ಫುಲ್ ಸೂಕ್ಷ್ಮ ಅಬ್ಸರ್ವ್ ಮಾಡಬೇಕು,
ಹ್ಞೂ ಹ್ಞೂ
ಸೂಕ್ಷ್ಮ ಅಬ್ಸರ್ವ್ ಮಾಡು.
ಕಿವಿ ಕೊಟ್ಬಿಟ್ಟು.
ಹ್ಞೂ ತುಂಬ ಅದ್ಭುತವಾಗಿ ಮಾಡಿದ್ದೀರ ಸರ್. ಅಂದ್ರೆ ಉಕ್ಕೆ ಹೊಡೆಯಂಗಿಲ್ಲ, ಏನಿಲ್ಲ, ನೆರಳು ಯಾವಾಗಲೂ ಭೂಮಿ ಇದಿರುತ್ತೆ, ಖರ್ಚಿಲ್ಲ, ಇನ್ನು ಆದಾಯನೇ. ಹಾಂ
ಹೌದು, ಸರ್, ನಾನು ಹೇಳಲ್ಲ ಸರ್, ನಾವು ಮನಸ್ಸು ಮಾಡಿ ಕರೆಕ್ಟಾಗಿ ನಿಂತ್ಕೊಂಡ್ರೆ, ನಾನು ರಿಟೈರ್ಡ್ ಆಗಿ ಬಂದ್ರೆ ನನ್ನ ಪ್ಲಾನ್ ಅದೇನೆ, ನನಗೆ ಹೆಚ್ಚಿಗೆ ಬೇಡ, ಹೆಚ್ಚಿಗೆ ಬೇಡ.
ಹಾಂ ಹಾಂ ಹ್ಞೂ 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 ರಿಟೈರ್ಡ್ ಇನ್ನು ಎಷ್ಟು ವರ್ಷ ಇದೆ ಸರ್?
ಕಿವಿ ಸೌಂಡ್ ಬರುತ್ತೆ, ಒಂದು ಮ್ಯೂಸಿಕ್ ಸೌಂಡ್ ಬರುತ್ತೆ.
ರಿಟೈರ್ಡ್ ಇನ್ನು ಎಷ್ಟು ವರ್ಷ ಇದೆ?
ಇನ್ನು ಮೇ ಇನ್ನು ಐದು ತಿಂಗಳಿದೆ.
ಇನ್ನು ಐದು ತಿಂಗಳಿದೆಯಾ?
ಕಿವಿ ಕರೆಕ್ಟಾಗಿ ಕಿವಿ ಟೈಟಾಗಿ ಕೊಡಬೇಕು, ಹಂಗಲ್ಲ, ಟೈಟಾಗಿ ಕೊಟ್ಟು ಅಬ್ಸರ್ವ್ ಮಾಡಬೇಕು ಸೂಕ್ಷ್ಮವಾಗಿ.
ಹಾಂ. ರಿಟೈರ್ಡ್ ಆಗಿ ಬಂದಮೇಲೆ ಬರೀ ಇದೇನೆ.
ದಿವಸಕ್ಕೆ ಒಂದು ದಿವ್ಸ ನನಗೆ ಹೆಚ್ಚಿಗೆ ಬೇಡ ಸರ್, ಒಂದು ದಿವಸಕ್ಕೆ ಐದು ಸಾವಿರ ಏನೋ ಸಾಕು ನನಗೆ, ದಿವ್ಸಕ್ಕೆ ಐದು ಸಾವಿರ ಅಷ್ಟೇ ಸಾಕು.
ಹಾಂ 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 ಹಾಂ
ನಾನು
ಏನ್ ಮರ ಇದು?
ಹಾಂ.
ತುಳಸಿ ಇದು ಈ ಜಪಮಣಿ.
ಜಪಮಣಿ.